ಸರ್, ಈಗ ಜನಾರ್ದನ್ ರೆಡ್ಡಿ ಅವರು ಒಂದು ಪ್ರೆಸ್ ಮೀಟ್ ಮಾಡಿದ್ರು. ಸತೀಶ್ ಜಾರಕಿಹೊಳಿ ಅವರಿಗೆ ಕಾಂಗ್ರೆಸ್ನಲ್ಲಿ ಪರ್ಯಾಯ ನಾಯಕತ್ವವನ್ನು ಬೆಳೆಸೋದಕ್ಕೋಸ್ಕರ ಶ್ರೀರಾಮುಲು ಅವ್ರನ್ನ ಡಿ ಕೆ ಶಿವಕುಮಾರ್ ಕರ್ಕೊಂಡ್ ಬರ್ತಾ ಇದ್ದಾರೆ, ಆ ಪ್ರಯತ್ನ ನಡೀತಾ ಇದೆ.
ನೋಡಿ, ಜನಾರ್ದನ್ ರೆಡ್ಡಿ ನಮ್ಮ ಪಕ್ಷದ ವಿಚಾರ ಮಾತಾಡಲಿಕ್ಕೆ ಯಾರು ಅವರಿಗೆ ಅಧಿಕಾರ ಕೊಟ್ಟಿದ್ದಾರೆ? ಇವತ್ತು ಬೆಳ್ಳಾರಿ ರಿಪಬ್ಲಿಕ್ ಮಾಡಿ ಎಲ್ಲ ಮಾಡಿ ನಿಮಗೆಲ್ಲ ಗೊತ್ತಿದೆ ಏನು ಮಾಡಿದ್ದಾರೆ ಅವರು. ಮಾತು ನಮ್ಮ ನಮಗೆ ಕೇಳ್ತೀರಾ? ಅವ್ರನ್ನೇ ಕೇಳಿ. ಯಾಕೆಂದರೆ ನೋಡಿ, ಅದು ನನಗೆ ಅವ್ರನ್ನ ಬರೋದು ವಿಚಾರ ಗೊತ್ತಿಲ್ಲ.
ಅಲ್ಲ, ರಾಮುಲು ಅವ್ರು ಏನಾದ್ರು ಬಂದ್ರೆ ಬಂದ್ರೆ
ನಾನು ಅದಕ್ಕೆ ಯಾವ ಪಕ್ಷದಲ್ಲಿ ಸಮೇತ ಅವ್ರನ್ನ ಅಡ್ಮಿಟ್ ಮಾಡೋದಲ್ಲಾಗಲಿ ಅವ್ರ ವಿಚಾರ ಮಾತಾಡಲಿಕ್ಕೆ ನನಗೇನು ಪಕ್ಷ ಪಕ್ಷ ಅಧಿಕಾರ ಕೊಡಲಿಲ್ಲ ನನಗೆ. ನಾನು ಹೇಳ್ತಾ ಇದ್ದೀನಿ, ನನ್ನ ಇಲಾಖೆಯಲ್ಲಿ ನೀವೇನು ಬೇಕಾದ್ರೂ ಕೇಳಿ ನಾನು ಕೊಡ್ತೀನಿ.
ಏ ಕೇಬಲ್ ಬಿಡು ಅಂಬರೀಷ್, ಏ ಅಂಬರೀಷ್ ಕೇಬಲ್ ಬಿಡು.
ಆಮೇಲೆ ಇರ್ತೀವಿ ನಾವು, ಆಮೇಲೆ ಇರ್ತೀವಿ, ಆಮೇಲೆ ಕೇಳ್ತೀರಾ? ಈಗೇನು ಪೊಲಿಟಿಕಲ್ ಆಗಿ ನಾನು ಏನು ಆನ್ಸರ್ ಮಾಡೋದಿಲ್ಲ. ನಾನು ನನ್ನ ಡಿಪಾರ್ಟ್ಮೆಂಟ್ ವಿಚಾರದಲ್ಲಿ ನೀವೇನು ಹೇಳಿದ್ರು ಅದಕ್ಕೆ ಉತ್ತರ ಕೊಡ್ತೀನಿ.
ಅಲ್ಲ, ಡಿಪಾರ್ಟ್ಮೆಂಟ್ ಸಚಿವರಾಗಿ ಸರಿ ಸರ್, ಬಟ್ ಒಬ್ರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರಾಗಿ ನಾಯಕರಾಗಿ ಅದನ್ನು ಹೇಳ್ಬೇಕಲ್ಲ.
ಇಲ್ಲ, ಕಾಂಗ್ರೆಸ್ ಪಕ್ಷದವರು ಕೆಲವರಿಗೆ ರೆಸ್ಪಾನ್ಸಿಬಿಲಿಟಿ ಕೊಟ್ಟಿದ್ದಾರೆ. ಅಲ್ಲಿ ಅಧ್ಯಕ್ಷರು ಇರ್ತಾರೆ, ಚೀಫ್ ಮಿನಿಸ್ಟರ್ ಇರ್ತಾರೆ, ಬೇರೆ ಬೇರೆ ಸ್ಪೋಕ್ಸ್ ಪರ್ಸನ್ಸ್ ಇರ್ತಾರೆ, ಮತ್ತು ಅವ್ರಿಗೆಲ್ಲ ಅದ್ರ ಇದು ಕೊಟ್ಟಿದ್ದಾರೆ.
ಸದ್ಯ ಸದ್ಯ ಪವರ್ ಶೇರಿಂಗ್ ವಿಚಾರನೇ ರಾಜ್ಯ ರಾಜಕಾರಣದಲ್ಲಿ ಪ್ರಮುಖ ಆಗ್ತಾ ಇದೆ ಸರ್.
ನಾನೊಂದೇ ಅಲ್ಲ, ಯಾರು ಹೇಳಿದಾರೆ ನಿಮಗೆ ಪವರ್ ಶೇರಿಂಗ್?
ಎಸ್ ಸರ್.
ಹೈಕಮಾಂಡ್ ಅವರು ಹೇಳಿದಾರಾ? ಮೊನ್ನೆನೂ ಸಿ ಎಲ್ ಪಿ ಆಯಿತು, ಅಲ್ಲಿ ಏನು ಡಿಸ್ಕಷನೇ ಬರಲಿಲ್ಲ. ಇವರು ಇದಾರಲ್ಲ ನಮ್ಮ, ಏನು ಆ ಥರದ್ದು ಇದೇ
ಏನು ಏನು ಬರಲೇ
ಅಲ್ಲ, ಈ
ಇಲ್ಲ. ಈಗೇನಾಗಿದೆ, ನಮ್ಮ ಬಿ ಜೆ ಪಿಯವ್ರಿಗೇನೋ ಅವ್ರ ಪಾರ್ಟಿಯಲ್ಲಿ ಸು ಇದು ನಡೀತಾ ಇದೆ, ಗುದ್ದಾಟ ನಡೀತಾ ಇಲ್ಲ, ಆಗ ಇದು ಎಲ್ಲರೂ ಓಪನಾಗಿ ಹೇಳ್ತಿದ್ದಾರೆ. ಆಗ ಅವರು ಏನು ಮಾಡ್ತಿದ್ದಾರೆ, ಏನೋ ನಡೀತಾ ಇದೆ ನಡೀತಾ ಇದೆ ಅಂತ ಹೇಳ್ಕೊಂಡು ನಿಮಗೂ ಸ್ವಲ್ಪ ಈ ಥರ ಎಲ್ಲ ಅಲ್ಲಿ ಹಂಗೆ ಇದೆ ಹಿಂಗೆ ಆಗಿದೆ. ನಾನು ಎಲ್ಲ ಕಡೆ ಹೇಳ್ತಾ ಇದ್ದೀನಿ. ಮೊದಲು ದೂರದರ್ಶನ ಇತ್ತಲ್ಲ, ಬೆಳಗ್ಗೆ ಒಂದು ನ್ಯೂಸು, ಮಧ್ಯಾಹ್ನ ಒಂದು ನ್ಯೂಸು, ಸಾಯಂಕಾಲ ಒಂದು ನ್ಯೂಸು. ಆಗ ನ್ಯೂಸ್ ಇರ್ತಿತ್ತು ನಿಮಗೆ. ಈ ಒಂದೊಂದು ಅವರಿಗೆ ನ್ಯೂಸ್ ಬಂದ ಮೇಲೆ ಬ್ರೇಕಿಂಗ್ ನ್ಯೂಸ್ ಬರಬೇಕಲ್ಲ.
ಹಂಗಿಲ್ಲ ಸರ್, ಈಗ ಇಲ್ಲಿವರೆಗೆ ಇರ್ಲಾರ್ದ ತ್ಯಾಗದ ವಿಚಾರ ಈಗ ಬರ್ತಾ ಇದೆ.
ಅಲ್ಲ ಅಲ್ಲ, ಈಗ ನಿಮ್ಮದು ನಿಮ್ಮ ಒಬ್ಬೊಬ್ರು ಲೀಡರ್ ಒಂದೊಂದು ಮಾತು ಹೇಳ್ತಾ ಇದಾರಲ್ಲ.
ನೋಡ್ರಿ, ನಮ್ಮ ಯಾವ ಲೀಡ್ರು ಮಾತಾಡಲಿಲ್ಲ, ನೀವು ಅದನ್ನೆಲ್ಲ ಇದು ಮಾಡೋದು.
ಅಲ್ಲ, ಇಲ್ಲಿವರೆಗೆ ಇಲ್ಲದ ತ್ಯಾಗದ ವಿಚಾರ ಈಗ ಬರ್ತಾ ಇದೆ
ತ್ಯಾಗ ಅಂದ್ಬಿಟ್ಟು ಕಾಂಗ್ರೆಸ್ ಪಕ್ಷದ ತ್ಯಾಗ ಇವತ್ತು ಇಲ್ಲಿ ಅಲ್ಲ. ಆ ಸ್ವತಂತ್ರ ಹೋರಾಟ ಸ್ಟಾರ್ಟ್ ಆದಮೇಲೆ ಎಷ್ಟೋ ಜನ ತ್ಯಾಗ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷದಲ್ಲಿ.
ಸೋನಿಯಾ ಗಾಂಧಿ ಅವರು ಮಾಡಿದ್ರು.
ಮಹಾತ್ಮ ಗಾಂಧೀಜಿಯವರ ನಾಯಕತ್ವದಲ್ಲಿ ಮಾಡಬೇಕಾದರೂ ಹಲವಾರು ಜನ ಪ್ರಾಣತ್ಯಾಗವನ್ನು ಮಾಡಿದರೆ ಮಹಾತ್ಮ ಗಾಂಧೀಜಿಯವರು ತ್ಯಾಗ ಮಾಡಿದ್ದಾರೆ, ಪ್ರಾಣತ್ಯಾಗ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಇಂದಿರಾ ಗಾಂಧಿಯವರು ಮಾಡಿದ್ದಾರೆ, ರಾಜೀವ್ ಗಾಂಧಿಯವರು ಮಾಡಿದ್ದಾರೆ, ಸೋನಿಯಾ ಗಾಂಧಿಯವರು ಅವರ ಅಧಿಕಾರವನ್ನು ಬಿಟ್ಟು ಮನಮೋಹನ್ ಸಿಂಗ್ ಅದಕ್ಕೆ ಅದಕ್ಕೆ ತ್ಯಾಗ ಅಂತ ಹೇಳ್ತಾ ಇರೋದು.
ಸೋನಿಯಾ ಗಾಂಧಿ.
ಕಾಂಗ್ರೆಸ್ ಪಕ್ಷದಲ್ಲಿ ಲಕ್ಷಾಂತರ ಜನ ತ್ಯಾಗ ಮಾಡಿದ್ದಾರೆ. ಸೊ ಇದು ನಮ್ಮ ಸ್ವತಂತ್ರ ಹೋರಾಟದಲ್ಲಿ ನಾವು ಬ್ರಿಟಿಷರು ಹೋಗ್ತಾರೆ, ಅಧಿಕಾರಕ್ಕೆ ಬರ್ತಾರೆ, ಯಾರು ನೆನೆಸಿರಲಿಲ್ಲ.
ಆ ಪರಂಪರೆ ಇಲ್ಲಿ ಮುಂದುವರಿಯುತ್ತೆ ಸರ್ ಕರ್ನಾಟಕದಲ್ಲೂ.
ಕೇಳಿ ಕೇಳಿ ಆ ಇದಿರಲಿಲ್ಲ, ಪರಂಪರೆ ಮೊದಲಿಂದ ಬಂದಿದೆ. ಕರ್ನಾಟಕದಲ್ಲಿ ಸ ಬೇಕಾದಷ್ಟು ಜನ ತ್ಯಾಗ ಮಾಡಿದ್ದಾರೆ. ಈಗ ನಮ್ಮಂಥವ್ರು ಕೆಲವರು ಎಮ್ ಎಲ್ ಎಗಳಾಗ್ಬೋದು, ಕೆಲವರು ಮಿನಿಸ್ಟ್ರುಗಳಾಗಿರ್ಬೋದು. ನಮಗಿಂದ ಕಾಂಗ್ರೆಸ್ ಪಕ್ಷದಲ್ಲಿ ಕಾರ್ಯಕರ್ತರು ಎಲ್ಲರಿಗೂ ಅರ್ಹರು ಏನಿಲ್ಲದೆ ಇನ್ನೂ ಇದು ಅದು ಒಂದು ತ್ಯಾಗನೇ ಅಲ್ವಾ?
ಸರ್. ಈಗ ಜನಾರ್ದನ್ ರೆಡ್ಡಿ ಅವರು ಒಂದು ಪ್ರೆಸ್ ಮೀಟ್ ಮಾಡಿದ್ರು.
ಸತೀಶ್ ಜಾರಕಿಹೊಳಿ ಅವರಿಗೆ ಕಾಂಗ್ರೆಸ್ನಲ್ಲಿ ಪರ್ಯಾಯ ನಾಯಕತ್ವವನ್ನು ಬೆಳೆಸೋದಕ್ಕೋಸ್ಕರ ಶ್ರೀರಾಮುಲು ಅವ್ರನ್ನ ಡಿ ಕೆ ಶಿವಕುಮಾರ್ ಕರ್ಕೊಂಡ್ ಬರ್ತಾ ಇದ್ದಾರೆ, ಆ ಪ್ರಯತ್ನ ನಡೀತಾ ಇದೆ.
ನೋಡಿ, ಜನಾರ್ದನ್ ರೆಡ್ಡಿ ನಮ್ಮ ಪಕ್ಷದ ವಿಚಾರ ಮಾತಾಡಲಿಕ್ಕೆ ಯಾರು ಅವರಿಗೆ ಅಧಿಕಾರ ಕೊಟ್ಟಿದ್ದಾರೆ? ಇವತ್ತು ಬೆಳ್ಳಾರಿ ರಿಪಬ್ಲಿಕ್ ಮಾಡಿ ಎಲ್ಲ ಮಾಡಿ ನಿಮಗೆಲ್ಲ ಗೊತ್ತಿದೆ ಏನು ಮಾಡಿದ್ದಾರೆ ಅವರು. ಮಾತು ನಮ್ಮ ನಮಗೆ ಕೇಳ್ತೀರಾ? ಅವ್ರನ್ನೇ ಕೇಳಿ. ಯಾಕೆಂದರೆ ನೋಡಿ, ಅದು ನನಗೆ ಅವ್ರನ್ನ ಬರೋದು ವಿಚಾರ ಗೊತ್ತಿಲ್ಲ.
ಅಲ್ಲ, ರಾಮುಲು ಅವ್ರು ಏನಾದ್ರು ಬಂದ್ರೆ ಬಂದ್ರೆ.
ನಾನು ಅದಕ್ಕೆ ಯಾವ ಪಕ್ಷದಲ್ಲಿ ಸಮೇತ ಅವ್ರನ್ನ ಅಡ್ಮಿಟ್ ಮಾಡೋದ್ರಲ್ಲಾಗಲಿ ಅವ್ರ ವಿಚಾರ ಮಾತಾಡಲಿಕ್ಕೆ ನನಗೇನು ಪಕ್ಷ ಪಕ್ಷ ಅಧಿಕಾರ ಕೊಡಲಿಲ್ಲ ನನಗೆ. ನಾನು ಹೇಳ್ತಾ ಇದ್ದೀನಿ, ನನ್ನ ಇಲಾಖೆಯಲ್ಲಿ ನೀವೇನು ಬೇಕಾದ್ರೂ ಕೇಳಿ ನಾನು ಕೊಡ್ತೀನಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.